Brother ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು?
ನಾ ಸೂಪರ್ ಆಗಿದ್ದೀನಿ. ಆ, ನಿಮ್ಮ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದಿನಿ, ಬಹಳ ಖುಷಿ ಅನ್ಸಿತ್ತು. ಸೊ ಈಗಾಗಲೇ ಒಂದು ವಿಡಿಯೋ ಮಾಡಿದ್ವಿ ಒಂದ್ಸರ್ತಿ, ಮತ್ತೊಂದ್ಸರಿ ಅಂದ್ರೆ ಹೊಸ ಒಂದು ಆ, ಒಂದು ವಿಭಿನ್ನವಾಗಿ ಇನ್ನೂ ಸ್ವಲ್ಪ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೊಸ ಹೊಸ ಮಷಿನ್ಗಳು ಎಲ್ಲಾನು ಇದ್ ಮಾಡಿದ್ರ ಅಂತ ಹೇಳಿದ್ರಿ.
ಹಾಂ ಸರ್.
ಸೊ ಯಾವ ತರ ಇತ್ತು ಸರ್ ಫಸ್ಟ್ ರೆಸ್ಪಾನ್ಸ್?
ಸರ್, ನಿಮ್ಮ ವಿಡಿಯೋ ಅಪ್ಲೋಡ್ ಮಾಡಿಸಿದ ನಂತರ ಸ್ವಲ್ಪ ಚಲೋ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ.
Okay
ಬಹಳ ಜನ ಬಂದು ಭೇಟಿ ಕೊಟ್ಟು ಎಲ್ಲ ಮಷೀನ್ ಎಲ್ಲ ಬುಕ್ ಮಾಡಿ ಹೋಗಿದ್ದಾರೆ.
ಓಕೆ
ಆದ್ರೆ ಈಗ ನಿಮ್ ಕಡೆಯಿಂದ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಹತ್ತು ಜನ ಅಂತೂ ತಗೊಂಡ್ಬಿಟ್ಟಿದ್ದಾರೆ ಇವಾಗ ಮಷೀನ್.
ಖಂಡಿತ. ಓಕೆ ಓಕೆ ಸರ್.
ನಿಮ್ಮ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿನೇ. ಆ, ಹಂಗಿದೆ ಸರ್, ರೆಸ್ಪಾನ್ಸ್ ಅಂತೂ ಚೆನ್ನಾಗಿದೆ ಸರ್.
ಓಕೆ ಸರ್, ಈಗ ವಿಭಿನ್ನವಾಗಿ ಇನ್ನು ಹೊಸದಾಗಿ ಏನೇನಾಗಿ ನೀವು ಅಪ್ಗ್ರೇಡ್ ಮಾಡ್ತಾ ಇದ್ದೀರಾ, ಯಾವ ತರ ಕೊಡ್ತಾ ಇದೀರಿ ಸರ್, ಎಲ್ಲ ತಿಳಿಸ್ಕೊಡಿ ಸರ್ ಮಷಿನ್ ಬಗ್ಗೆ.
ಸರ್, ಈಗ ಮೊದ್ಲಿನಕ್ಕಿಂತ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಆಗಿದೆ ಸರ್. ನೀವು ನೋಡ್ಬೋದು, ಒಂದು ನಾಲ್ಕೈದು ಟೈಪ್ ನಾನು ಮಷಿನ್ ಮಾಡ್ತಾ ಇದ್ದೀನಿ ಇವಾಗ.
ಓಕೆ ಓಕೆ
ನ್ಯಾನೋ ಮಷಿನ್ ರೆಗ್ಯುಲರ್ ಅಂತೇಳಿ, ಆಮೇಲೆ ಅದರಲ್ಲೇ ಎಂ ಎಸ್ ಬಾಡಿ ಸ್ವಲ್ಪ ಖರ್ಚು ಕಡಿಮೆ ಆಗಲಿ ಜನಕ್ಕೆ ಅಂತೇಳಿ, ಹಾ, ಸ್ವಲ್ಪ ಜಾಸ್ತಿ ಬಜೆಟ್ ಇರೋಲ್ಲ ಅಂತವ್ರಿಗೂ ಒಂದ್ ಸ್ವಲ್ಪ ಮಷಿನ್ ಎಲ್ಲ ರೆಡಿ ಮಾಡಿದೀವಿ.
ಹ್ಮ್ ಓಕೆ ಓಕೆ
ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್. ಡೈಲಿ ಏನಿಲ್ಲ ಅಂದ್ರೆ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಮಾಡ್ತಾ ಇದ್ದಾರೆ.
ಹೌದು ಸರ್.
ಹಾ, ಮಾಡ್ತಾರೆ ಸರ್.
ಓಕೆ ಸರ್, ಇದೆಲ್ಲಾನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಎಲ್ಲ ಎಲ್ಲ ಕೆಲಸಗಾರರು?
ಹೌದು ಸರ್, ಎಲ್ಲ ನಾವೇ. ಹೌದು ಸರ್, ಹೌದು.
ಓಕೆ ಓಕೆ ಸರ್, ಯಾವ್ಯಾವ ಟೈಪ್ ಇದಾವೆ ಸರ್, ಒಂದೊಂದಾಗಿ ತಿಳಿಸ್ಕೊಡಿ ಈಗ ನೀವು ಯಾವ ತರ ಒಂದು ಇದು ಮಾಡ್ತಿದ್ದೀರಾ ಅಂತ.
ಸರ್, ಇದೆಲ್ಲ regular sir. Last time video ಮಾಡಿದ್ದು ಇದೇ machine.
Okay, regular sir.
ಇಲ್ಲಿ ಸರ್, ಇದು ಅರ್ಧ ರೆಡಿ ಆಗಿದೆ ಇವಾಗ.
ಓಕೆ
ಹಾ, ಇದು ಒಂದು ರೆಗ್ಯುಲರ್ ಮಷಿನ್ ಅಂತ ಹೇಳಿ full S S body sir madam sir ಇದು.
full S S body sir.
ಹೌದು, ಎಲ್ಲ ಫುಲ್ ಎಸ್ ಎಸ್.
Okay okay plate machine ಅಂದ್ರೆ ಯಾವ ತರ ಸರ್ ಸ್ವಲ್ಪ ತಿಳಿಸಿ.
ಇದು ಇದೆಲ್ಲ ಪ್ಲೇಟ್ ಮಷಿನ್ ಸರ್. ಇದು ಕೆಳಗಡೆ ಇದರಲ್ಲಿ ಕೈಯಲ್ಲಿ ಏನು ತಕ್ಕೋದಿಲ್ಲ ಸರ್, ಕೆಳಗಡೆ ಪ್ಲೇಟ್ ಇರುತ್ತೆ, ಪ್ಲೇಟ್ ನಲ್ಲೇ ರೊಟ್ಟಿ ಬೀಳ್ತದೆ.
ಓಕೆ, ಇಲ್ಲೇ ರೊಟ್ಟಿ ಬೀಳುತ್ತಾ?
ಹೌದು ಸರ್, ಇಲ್ಲಿ ಒಂದು ಪ್ಲೇಟ್ ಹಾಕ್ತಿವಿ, ಆ ಪ್ಲೇಟ್ ನಲ್ಲೆಲ್ಲ ರೊಟ್ಟಿ ಬೀಳ್ತಾ ಇರ್ತದೆ.
ಓಕೆ, ಅಂದ್ರೆ ಇನ್ನೊಬ್ರು ಮಾಡೋಂತ ಕೆಲಸ ಉಳಿತಾಯ ಆಗುತ್ತೆ ಎದುರುಗಡೆ ನಿಂತ್ಕೊಂಡು.
ಹೌದು ಸರ್, ಹೌದು ಹೌದು.
ಓಕೆ, ಸೊ ಎಲ್ಲ ಮೆಟೀರಿಯಲ್ ಆಗ್ಲಿ ಯಾವುದೇ ಒಂದು ಇದಕ್ಕಾಗ್ಲಿ ಕಾಂಪ್ರಮೈಸ್ ಮಾಡಿಲ್ಲ ಸರ್?
ಇಲ್ಲ ಸರ್, ಎಲ್ಲ ಊಟದೆಲ್ಲ ಪದಾರ್ಥ ಹಂಗಾಗಿ ಕಾಂಪ್ರಮೈಸ್ ಮಾಡಕ್ ಬರಲ್ಲ.
ಹೌದು ಸರ್, ಹೌದು ಹೌದು.
ಪ್ರತಿಯೊಂದು ಐಟಮ್ ನಲ್ಲೂ S S three not four ಹಾಕಿದೀವಿ. ಎಲ್ಲೆಲ್ಲಿ ಹಿಟ್ಟು ಹಿಟ್ಟು ಪದಾರ್ಥ ಆಗ್ತದೆ ಎಲ್ಲ ಫುಲ್ಲಿ ಎಸ್ ಎಸ್ ಇದೆ ಸರ್.
ಓಕೆ,
ಹಾ, ಎಲ್ಲ ಫುಡ್ ಗ್ರೇಡ್ ಇದೆ, ಏನು ಪ್ರಾಬ್ಲಮ್ ಆಗಲ್ಲ ಊಟದಲ್ಲಿ, ಯಾವ್ದು ಕಾಂಪ್ರಮೈಸ್ ಇಲ್ಲ ಮಟೀರಿಯಲ್ ನಲ್ಲಿ.
ಹ್ಮ್
ಈ ಈ ಟೈಪ್ ಇದೆ ಸರ್.
ಬಹಳ ಜನ ಅಂತಿರ್ತಾರೆ ಸರ್, ಅದೇ ಡೌಟ್ ಇರುತ್ತೆ ಸರ್ ನಮ್ಗೆ, ಅದರಿಂದ ಮಾಡಿರುವಂತ ರೊಟ್ಟಿಗಳು ಏನಾದ್ರು ಸೇವನೆ ಮಾಡಿದ್ರೆ ಏನಾದ್ರು ಇರುತ್ತೆ ಎಫೆಕ್ಟ್ ಅಂತ ಡೌಟ್ ಇರುತ್ತೆ.
ಸರ್, ಟೋಟಲಿ ನಮ್ ಕಡೆ ನಾಲ್ಕು ನಾಲ್ಕಾರು ವರ್ಷ ಎಲ್ಲ ತಗೊಂಡಿದಾರಲ್ಲ, ಯಾವ್ದು ಕಂಪ್ಲೇಂಟ್ ಇಲ್ಲ.
ಓಕೆ ಓಕೆ ಸರ್, ಈಗ ಆ ಈ ಮಷಿನ್ಗಳಲ್ಲಿ ಸೆಮಿ ಆಟೋಮೆಟಿಕ್ ಯಾವ ತರ ಇದೆ, ಫುಲ್ಲಿ ಆಟೋಮೆಟಿಕ್ ಯಾವ ತರ ಇದೆ, ಯಾವ್ಯಾವ ಟೈಪ್ ಇದೆ ಒಂದೊಂದಾಗಿ ತಿಳಿಸ್ಕೊಡಿ ಸರ್.
ಹಾ ಸರ್. ಸರ್, ಇದಕ್ಕೆ ಮ್ಯಾನ್ ಪವರ್ ಇಬ್ರು ಬೇಕಾಗ್ತದೆ ನಿಮ್ಗೆ.
ಓಕೆ, ಇದಕ್ಕಿಬ್ರು ಬೇಕಾ?
ಇಬ್ರು ಬೇಕಾಗ್ತದೆ ಸರ್.
ಓಕೆ,
ಇದಕ್ಕಾದ್ರೂ ಒಬ್ರಾದ್ರೆ ಸಾಕಾಗ್ತದೆ ಸರ್, ಪ್ಲೇಟ್ ಇರೋ ಮಷಿನ್ಗೆ.
ಪ್ಲೇಟ್ ಇರೋ ಮಷಿನ್ ಇದು.
ಹಾ, ಒಬ್ರಾದ್ರೆ ಸಾಕಾಗ್ತದೆ. ಒಬ್ರು ಹಿಟ್ ಹಾಕೋದು, ಒಂದ್ ಸ್ವಲ್ಪ ವೇಸ್ಟ್ ಹಚ್ಚಲಿಕ್ಕೆ ಆದ್ರೂ ಒಬ್ರು ಬೇಕಿರುತ್ತೆ.
ಹಾ, ಓಕೆ ಓಕೆ, ಇದಕ್ಕಿಬ್ರು ಬೇಕು,
ಹಾ, ಇದಕ್ಕಾದ್ರೆ ಇಬ್ರು ಬೇಕು ಸರ್. ಹಾ, ಅದಕ್ಕೂ ಇಬ್ರು ಬೇಕು, ಇದಕ್ಕೂ ಇಬ್ರು ಬೇಕು. ಆದ್ರೆ ತಕ್ಕೊಳ್ಳೋದೇನಿದೆಲ್ಲ ಅದು ಪ್ಲೇಟ್ ಮೇಲೆ ಬೀಳ್ತದೆ ಸರ್.
ಪ್ಲೇಟ್ ಅಲ್ಲಿ ಬೀಳುತ್ತೆ. ಇದೇನಂದ್ರೆ ಮ್ಯಾನುವಲ್ ಆಗಿ ಅವ್ರು ತಕೋಬೇಕು. ಓಕೆ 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 ಸರ್, ಮತ್ತೆ ಸೆಮಿ ಆಟೋಮೆಟಿಕ್ ಯಾವ್ದಂದ್ರೆ
ಸೆಮಿ ಆಟೋಮೆಟಿಕ್ ಇಲ್ಲಿದೆ ಸರ್. ಇದು ನ್ಯಾನೋ ಮಷಿನ್ ಅಂತ ಕರಿತೇವೆ ನಾವು.
ನ್ಯಾನೋ ಮಷಿನ್ ಸ್ವಲ್ಪ ಪ್ರೈಸ್ ಕಡಿಮೆ ಆಗುತ್ತೆ ಅವ್ರಿಗೆ.
ಹಾ, ಇದ್ರಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆ ಆಗ್ತದೆ. ಹೌದು ಸರ್.
ಸರ್, ಇದು ನ್ಯಾನೋ ಮಷೀನ್ ಅಂದ್ರೆ ಫುಲ್ ಆಟೋಮೆಟಿಕ್, ಇದಕ್ಕೆ ಏನ್ ಡಿಫ್ರೆನ್ಸ್ ಇರುತ್ತೆ ಮ್ಯಾಕ್ಸಿಮಮ್ ಆಗಿ?
ಸರ್, ಇದಕ್ಕೆ ಮ್ಯಾನ್ ಪವರ್ ಜಾಸ್ತಿ ಆಗ್ತದೆ. ಮೂರು ಜನ ಬೇಕು.
ಓಕೆ,
ಇಲ್ಲಿ ಹಿಟ್ಟು ಹತ್ಲಿಕ್ಕೆ ಒಬ್ರು ಬೇಕು, ಒಬ್ರು ವೇಸ್ಟ್ ತಕೊಳ್ಳಿಕ್ಕೆ.
ಹಾ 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 ಕಟ್ಟಾಗಿರೋದು ಅಷ್ಟೇ ಅಷ್ಟೇ.
ಇಲ್ಲ ವೇಸ್ಟ್ ಕೆಳಗಡೆ ಬೀಳ್ತದೆ. ಕಟ್ಟಾಗಿ ರೊಟ್ಟಿ ಅಷ್ಟೇ ತಕೊಳ್ಳೋದು ನಾವು. ರೊಟ್ಟಿ ಅಷ್ಟೇ.
ವೇಸ್ಟ್ ತೆಕ್ಕೊಂಡು
ಅಂದ್ರೆ ಬೆಲ್ಟ್ ಇರಲ್ಲ ಇದಕ್ಕೆ. ವೇಸ್ಟ್ ಹೋಗಕ್ಕೆ ಒಳ್ಳೆ ಒಂದು ಈ ಟೈಪ್ ಇದೆಲ್ಲ, ಈ ಟೈಪ್ ಬೆಲ್ಟ್ ಕೊಡಲ್ಲ ಕೊಡಲ್ಲ
ಓಕೆ, ಈ ಟೈಪ್ ಮೇಲ್ಗಡೆ ಬೆಲ್ಟ್ ಕೊಡಲ್ಲ. ಓಕೆ ಓಕೆ, ಸೊ ಈ ತರ ಇದೆ ಸರ್. ಈಗ ವೇಸ್ಟ್ ಅಂದ್ರೆ ಮತ್ತೆ ಇಲ್ಲಿ ನಾ ರೀಯೂಸ್ ಮಾಡ್ಕೋಬಹುದಲ್ಲ?
ಮಾಡೋದು ಸರ್.
ಮಾಡ್ಬೋದಲ್ಲ? ಓಕೆ ಓಕೆ ಸರ್, ಈಗ ಫಸ್ಟ್ ಬೇಸಿಕ್ ಹಿಡ್ಕೊಂಡು ಗೇಸಿ ಈಗ ಮೋಟ್ರ್ ಎಲ್ಲ ಯಾವ ತರ ಇದೆ ಸರ್ ಎಲ್ಲ ದಕ್ಷತೆ?
ಸರ್, ಎಲ್ಲ one H P single phase, heavy ಇದೆ ಎಲ್ಲ.
Single phase.
ಗೋದ್ರೇಜ್ ಮೋಟ್ರ್ ಯೂಸ್ ಮಾಡ್ತಾರೆ ನಾವು.
ಓಕೆ ಸರ್, ಈಗ ಮನೆ ಬಳಕೆಯಲ್ಲಿನೂ ಬಳಕಬಹುದು, ಅಂದ್ರೆ ಮನೆ ಕರೆಂಟ್ ಅಲ್ಲೇ ಬಳಕೆ ಮಾಡ್ಕೋಬಹುದು.
ಸಿಂಗಲ್ ಫೇಸ್ ಸರ್, ಸಿಂಗಲ್ ಫೇಸ್ ಮನೆ ಕರೆಂಟ್ಗೆ ನಡೀತದೆ ಸರ್.
ಓಕೆ, ಕಮರ್ಷಿಯಲ್ ತರ ಏನ್ ತಗೊಳ್ಳೋದಿಲ್ಲ, ತ್ರೀ ಫೇಸ್ ಎಲ್ಲ.
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಈಗ ಫಸ್ಟ್ ಇದ್ರದ್ದು ಬಂದ್ರೆ ಯಾವ ತರ ಸರ್ವಿಸ್ ಕೊಡ್ತೀರಿ? ಕರ್ನಾಟಕದಲ್ಲಿ ಯಾವ್ದಾನ ಜಿಲ್ಲೆಯಲ್ಲಿ ಬೇಕಾಗಿತ್ತಂದ್ರೆ ಯಾವ ತರ ಕಳಿಸ್ಕೊಡ್ತೀರಿ?
ಹಾಂ ಸರ್.
ಯಾವ ತರ ಸರ್ವಿಸ್ ಇದೆ, ಏನ್ ಪ್ರೈಸ್ ಇದೆ, ಏನ್ ಬೆಸ್ಟ್ ಸರ್ವಿಸ್ ಮಾಡಿ ಕೊಡ್ತೀರಿ ಸರ್ ಅವ್ರಿಗೆ?
ಸರ್, ಎಲ್ಲರಿಗೂ ಒಂದು ರೀಸನೇಬಲ್ ರೇಟ್ ನಲ್ಲೇ ಕೊಡ್ತಾ ಇದ್ದೀನಿ. ಯಾಕಂದ್ರೆ ರಾಜ್ಕೋಟ್ ಆಮೇಲೆ ಈ ಟೈಪ್ ಎಲ್ಲ ಹೋಗಿ ಹೋಗಿ ಜನ ಭಾಳ ತರ್ತಾ ಇದ್ದಾರೆ.
ಓಕೆ,
ಅಲ್ಲಿಂದ ಸರ್ವಿಸೇ ಕೊಡ್ತಾ ಇಲ್ಲ ಅವ್ರಿಗೆ ಯಾರಿಗೂ.
ಹೌದು, ಸರ್ವಿಸ್ದೇ ದೊಡ್ಡ ಪ್ರಾಬ್ಲಮ್, ಯಾಕಂದ್ರೆ ಇದೆಲ್ಲ ತಗೊಂಡು ಹೋಗಕ್ ಆಗಲ್ಲ.
ಮೇನ್ ಇರೋದೇ ಸರ್ವಿಸ್. ಮಷಿನ್ ಯಾವುದೇ ಇರಲಿ, ನಾಳೆ ಏನಾದ್ರು ಒಂದು ಸ್ವಲ್ಪ ಸಣ್ಣ ಪುಟ್ಟ ಒಂದ್ ಎರಡು ವರ್ಷ ಆದ್ಮೇಲೆ ಪ್ರಾಬ್ಲಮ್ ಬಂದೇ ಬರ್ತದೆ.
ಹೌದು,
ಆ ಟೈಮ್ನಾಗ ಅವ್ರಿಗೆ ಯಾರು ಸರ್ವಿಸ್ ಮಾಡೋರಿಲ್ಲ ಅಂದ್ರೆ ಭಾಳ ಇದಾಗ್ತದೆ. ನಮ್ಮ ಕರ್ನಾಟಕದಿಂದ ನಾವೆಲ್ಲ ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ.
ಓಕೆ, ಹಾ, ಒಂದ್ ವರ್ಷ ಒಂದ್ ವರ್ಷ ವಾರಂಟಿ.
ನಮ್ಮ ಕಡೆಯಿಂದ ಒಂದು ವರ್ಷ ಫ್ರೀ ಸರ್ವಿಸ್, ಒಂದು ವರ್ಷ ವಾರಂಟಿ ಇರ್ತದೆ ಸರ್ ಮಷಿನ್.
ಸರ್, ಈಗ ಇದು ಹೆವಿ ಇರುವಂತದ್ದು ಕರ್ನಾಟಕದಲ್ಲಿ ಯಾವ್ದಾದ್ರು ಡಿಸ್ಟಿಕ್ ದವರು ಪರ್ಚೇಸ್ ಮಾಡಿದ್ರು ಅವ್ರಿಗೆ ಯಾವ ತರ ಕಳ್ಸಿಕೊಡ್ತಾರೆ ಸರ್?
ಹಾಂ ಸರ್.
ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳ್ಸಿಕೊಡ್ತಾರ?
ಟ್ರಾನ್ಸ್ಪೋರ್ಟೇಷನ್ ಇದೆ ಸರ್, ಅವ್ರದ್ದೇ ಇರ್ತದೆ ಟ್ರಾನ್ಸ್ಪೋರ್ಟೇಷನ್.
ಓಕೆ,
ಆದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಕಡೆ ಒಬ್ರದ್ದು ನಮ್ದೇ ಗಾಡಿ ಇದೆ, ಅವ್ರಿಗೆ ಏನ್ ಚಾರ್ಜಸ್ ಆಗ್ತವೆ ಅದನ್ನ ಹೇಳ್ತೀವಿ.
ಹಾ ಹಾ
ಆಲ್ಮೋಸ್ಟ್ ಕಡಿಮೆನೇ ಇರ್ತದೆ ನಮ್ಮ ಚಾರ್ಜ್.
ಹಾ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನಿದೆ ಅದು ಕೊಟ್ಕೊಂಡ್ಗೆ ಅವ್ರು ತಗೋಬಹುದು.
ಹೌದು ಸರ್,
ಅದ್ರ ಜೊತೆ ನಿಮ್ಮ ಒಂದು ಟೆಕ್ನಿಷಿಯನ್ ಅವರೆಲ್ಲ ಹೋಗಿ ಅಲ್ಲಿ ತಿಳಿಸ್ಕೊಡೋದು, ಯಾಕಂದ್ರೆ ಸ್ಟಾರ್ಟಿಂಗ್ ಗೊತ್ತಿಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಅಷ್ಟೇ ಮೈಂಡಲ್ಲಿ ಇರ್ತಾರೆ.
ಎಲ್ಲ ಕೊಡ್ತಾರೆ ಸರ್,
ರೊಟ್ಟಿ ಯಾವ ತರ ಬರುತ್ತೆ, ಯಾವ ತರ ವೇಸ್ಟೇಜ್ ಆಗುತ್ತೆ, ಯಾವ ತರ ಹಿಟ್ಟು ಇದು ಮಾಡ್ಕೋಬೇಕು, ಎಲ್ಲಾನು ತಿಳಿಸ್ಕೊಡ್ತಾರೆ ಸರ್ ಅವರೆಲ್ಲ.
ಎಲ್ಲ ತಿಳಿಸ್ಕೊಡ್ತಾರೆ ಸರ್ ಕಂಪ್ಲೀಟ್ಲಿ. ಅವ್ರಿಗೆ ಏನ್ ಬೇಕು, ಏನ್ ಹೆಂಗ್ ಮಾಡೋದು, ಏನ್ ಮೇಂಟೆನೆನ್ಸ್ ಅವೆಲ್ಲ ಹೇಳ್ಕೊಡ್ತಾರೆ ಸರ್.
ಹ್ಮ್ ತರಬೇತಿನೇ ಮುಖ್ಯ ಸರ್ ಅವ್ರಿಗೆ.
ಎಲ್ಲ ಫುಲ್ ಫುಲ್ ಮಾಡ್ತಾರೆ.
ಸುಮ್ಮನೆ ಮಷೀನ್ ತಗೊಂಡು ಹೋಗಿ ಸರ್ ನಮ್ಗೆ ಗೊತ್ತಾಗ್ತಿಲ್ಲ, ರೊಟ್ಟಿ ಬರ್ತಾ ಇಲ್ಲ, ಚಪಾತಿ ಬರ್ತಾ ಇಲ್ಲ ಅಂತಂದ್ರೆ ತೊಂದರೆ ಆಗ್ಬಾರ್ದಲ್ಲ.
ಹೌದು,
ಓಕೆ, ಎಲ್ಲ ಮಾಡಿಕೊಡ್ತಾರೆ ಸರ್.
ಎಲ್ಲ ಮಾಡ್ಕೊಡ್ತಾರೆ
ಅಪ್ರಾಕ್ಸಿಮೇಟ್ಲಿ ಈ ಒಂದು ನ್ಯಾನೋ ಮಷೀನ್ ಅಲ್ಲಿ ಅಂದ್ರೆ ಸೆಮಿ ಆಟೋಮೆಟಿಕಲಿ ಒಂದ್ ಗಂಟೆಗೆ ಎಷ್ಟು ತೆಗಿಬೋದು ಸರ್ ನಾವು ಚಪಾತಿ ಆಗ್ಲಿ ರೊಟ್ಟಿ ಆಗ್ಲಿ?
ಸರ್. ಇದರಲ್ಲಿ ಒಂದು ಆರ್ನೂರು ರೊಟ್ಟಿ ಇಲ್ಲಾಂದ್ರೆ ಎಂಟ್ನೂರು ರೊಟ್ಟಿ ಮಟ್ಟ ಬರ್ತದೆ ಸರ್. ಇದರಲ್ಲಿ ಎಂಟ್ನೂರು ರೊಟ್ಟಿ ಬರ್ತದೆ.
ಆರ್ನೂರು ಅಥವಾ ಎಂಟುನೂರಿಂದ. ಓಕೆ, ಫುಲ್ ಆಟೋಮೆಟಿಕಲಿ ಒಂದ್ ಸಾವಿರ ಬರುತ್ತೆ.
ಇದ್ರೊಳಗೆ ಒಂದ್ ಸಾವಿರ ಹಿಂಗ್ ಬರ್ತದೆ ಸರ್. ಫುಲ್ ಆಟೋಮೆಟಿಕ್ ಒಂದ್ ಸಾವಿರ ಟೋಟಲ್ ಆಗಿ ನಿಮ್ಗೆ ನ್ಯಾನೋ ಮಷಿನ್ ಒಂದು ಕಾಣ್ತಾ ಇದೆ ಸರ್ ಇವಾಗ.
ಓಕೆ ಓಕೆ ಓಕೆ, ಅದು ಪ್ಲೇಟ್ ಇಲ್ಲ ಎಂ ಎಸ್ ಬಾಡಿ.
ಇದು ರೆಗ್ಯುಲರ್, ಅದು ಪ್ಲೇಟ್. ಇಲ್ಲಿ ಮೂರು ಟೈಪ್ ಇದಾವೆ ಸರ್. ಇದರಲ್ಲಿ ಎಂ ಎಸ್ ಬಾಡಿ ಸರ್. ಇದರಲ್ಲಿ ಇನ್ನೂ ಕಡಿಮೆ ಕಡಿಮೆ ರೇಟ್ ಏನ್ ಬೇಕಂದ್ರೆ ಇದಕ್ಕಿನ ಇದರಲ್ಲೇ ಕೆಳಗಡೆ M S M S frame ಮಾಡ್ಕೊಡ್ತೀವಿ ನಾವು.
ಹಾ ಹಾ ಇನ್ನು ಕಡಿಮೆ ಬೇಕಂದ್ರೆ ಸರ್ ಅವ್ರ ಬಜೆಟ್ ಅನುಗುಣವಾಗಿ ಸ್ವಲ್ಪ ಏನಾದ್ರು ಇತ್ತು ಅಂದ್ರೆ ಮಾಡಿ ಕೊಡ್ತಾರೆ.
ಹೌದು, ಇದಾವ್ ಸರ್, ಇದಾವು. ನನ್ನ ಕಡೆ ಐದು ಮಾಡಲ್ ಇದಾವೆ ಸರ್ ಟೋಟಲ್ ಆಗಿ.
ಹೌದಾ ಸರ್?
ಐದು ಮಾಡಲ್ ಇದಾವು, ಹಂಗಿದಾವೆ ಸರ್.
ಹಾ, ಈಗ ನ್ಯಾನೋ ಮಷಿನ್ ಪ್ರೈಸ್ ಏನಿದೆ ಸರ್? ಈಗ ಬೆಸ್ಟ್ ಪ್ರೈಸ್ ಮಾಡಿ ಏನ್ ಕೊಡ್ತಾ ಇದ್ದಾರೆ ಅವರಿಗೆ, ಯಾವ ತರ ಇದೆ ಸರ್?
ಸರ್, ಇದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಪ್ಲಸ್ ಟ್ಯಾಕ್ಸ್ ಆಗ್ತದೆ ಸರ್ ಇದು.
ಓಕೆ
ಹಾ, ಇದ್ರೊಳಗ ಈ ಟೈಪ್ ಇದೆ ಸರ್ ಇದು.
ಓಕೆ
ಆಮೇಲೆ ರೆಗ್ಯುಲರ್ ಒಳಗ ಫುಲ್ ಎಸ್ ಎಸ್ ಬಾಡಿ ನಿಮ್ಗೆ ಒಂದ್ ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಆಗ್ತದೆ sir, plus G S T.
ಓಕೆ plus G S T one ninety one ninety plus G S T.
ಹಾಂ sir, one ninety plus G S T sir.
So ಮತ್ತೆ ಇದರಲ್ಲಿ ಸ್ವಲ್ಪ ಏನಾದ್ರು ಕಡಿಮೆ ಮಾಡ್ರಿ ಅಂತ?
ಹಾಂ, ಮಾಡ್ಬೋದು ಸರ್. ಇದರಲ್ಲೇ ನಿಮ್ಗೆ ಅದಕ್ಕಿಂತ ಕಡಿಮೆ ಬೇಕಂದ್ರೆ ಎಂ ಎಸ್ ಫ್ರೇಮ್ ಏನ್ ಬರ್ತದೆ, ಕೆಳಗಡೆ ಇರೋದು ಎಂ ಎಸ್ ಫ್ರೇಮ್ ಬರ್ತದೆ.
ಓಕೆ, ಹಾ, ಈ ಪ್ಲೇಟ್ ಮಷಿನ್ ಏನಿದೆ ಸರ್?
ಈ ಪ್ಲೇಟ್ ಮಷಿನ್ ಸರ್ ಇದು. ಇದು ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಪ್ಲಸ್ ಟ್ಯಾಕ್ಸ್ ಇದೆ ಸರ್.
ಒಂದ್ ಲಕ್ಷ ತೊಂಬತ್ ಸಾವಿರ ಪ್ಲಸ್ ಜಿ ಎಸ್ ಟಿ.
ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಪ್ಲಸ್ ಜಿ ಎರಡು ಲಕ್ಷ.
ಒಂದ್ ಲಕ್ಷ ತೊಂಬತ್ತೊಂಬತ್ತು ಸಾವಿರ ಅಂದ್ರೆ ಎರಡ್ ಲಕ್ಷ ಅಂತ ಅನ್ಕೊಳ್ಳಿ, plus G S T.
ಹಾ ಹೌದು.
Okay okay
ಈ ಈ- ಈ ಮಷಿನ್ನಲ್ಲೂ ನಿಮ್ಗೆ ಎಂ ಎಸ್ ನಲ್ಲೂ ಸಿಗ್ತದೆ, ಇದಕ್ಕಿಂತ ಕಡಿಮೆ.
M S prime ಸ್ವಲ್ಪ ಏನಾದ್ರೂ ಕಡಿಮೆ ಬೇಕು ಅಂತಂದ್ರೆ ಕ್ವಾಲಿಟಿಯಲ್ಲಿ ಇಲ್ಲ ಸರ್, ಗುಣಮಟ್ಟ ನಮ್ಗೆ ಚೆನ್ನಾಗಿರ್ಲಿ ಅಂದ್ರೆ ಅದೇ ರೇಟಲ್ಲಿ ಸಿಗುತ್ತೆ ಅವ್ರಿಗೆ.
ಹಾ, ಸಿಗ್ತದೆ ಸರ್.
ಓಕೆ ಸರ್, ಈಗ ಮಷಿನ್ಗಳ ಬಗ್ಗೆ ಎಲ್ಲ ಆಯ್ತು. ಈಗ ಏನ್ ಮೇಜರ್ ಆಗಿ ಏನಂತಂದ್ರೆ ಆ ಹಿಟ್ಟು, ಯಾಕಂದ್ರೆ ಹಿಟ್ಟು ಇದು ಮಾಡ್ಕೋಬೇಕು ಅಂತ ನಾದ್ಕೋಬೇಕು ಅಂತಂದ್ರೆ ಬಹಳ ಇದಾಗುತ್ತೆ. ಹದ ಮಾಡ್ಕೋಬೇಕಂತಂದ್ರೆ ಅದು ಮಷಿನ್ ಸಹಾಯದಿಂದ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಆ ತರ ಏನಾದ್ರು ಮಷಿನ್ಗಳು ಕಂಪ್ಲೀಟ್ ಆಗಿ
ಹಾ, ಇದಾವೆ ಸರ್. ಒಂದು ಕಂಪ್ಲೀಟ್ ಆಗಿ ಪ್ಯಾಕೇಜ್ ನಮಗೆ ನಮ್ ಒಂದು ಕಂಪ್ಲೀಟ್ ಪ್ಯಾಕೇಜ್ ಬೇಕಾದ್ರೆ ಪ್ರೊವೈಡ್ ಮಾಡ್ತೀವಿ ಸರ್ ನಾವು. ಇಲ್ಲಿ ನಮ್ಮ ಕಡೆ ನೀವು ನೋಡ್ತಾ ಇರಿ, ಹತ್ತು ಕೆಜಿ ಮಿಕ್ಸರ್ ಇದೆ, ದೊಡ್ಡ ಇದೆ.
ಓಕೆ, ಹತ್ತು ಕೆಜಿ ಮಿಕ್ಸರ್ ಸರ್.
ಹಾ, ಹತ್ತು ಕೆಜಿ ಮಿಕ್ಸರು.
ಹಾ,
ಆಮೇಲೆ ಇದು ಅಲ್ಲಿ ಬಾಜು ಇರೋದು ಐದು ಕೆಜಿ ಮಿಕ್ಸರ್ ಸರ್.
ಈ ಕಡೆ ಐದು ಕೆಜಿ.
ಹಾ, ಐದು ಕೆಜಿ.
ಓಕೆ ಓಕೆ
ಮತ್ತೆ ನಿಮ್ಗೆ ಹಿಟ್ಟು ಹಾಕೋದು ಬೇಕಂದ್ರೆ ಹಿಟ್ಟು ಹಾಕೋದು ಪುಲ್ವರೈಸರ್ ಇದೆ ನಮ್ಮ ಹತ್ರ.
floor ಫ್ಲೋರೈಸರ್ sir.
ಪುಲ್ವರೈಸರ್ ಸರ್, ಪುಲ್ವರೈಸರ್
ಈಗ ಇದ್ರ ಏನಂತಂದ್ರೆ ಆ ಕಂಪ್ಲೀಟ್ ಅಂದ್ರೆ ಮಷಿನ್ ಮಷಿನ್ ಜೊತೆ ಆಮೇಲೆ ಮಿಕ್ಸ್ ಮಾಡುವಂತದ್ದು, ಆಮೇಲೆ ಫ್ಲೋರ್ ಇದು ಫ್ಲೋರೈಸರ್ ಅಂದ್ರೆ ಜೋಳ
ಸರ್. ಬೇರೆ ಕಡೆ ಹಾ ಸರ್, ಹಾ ಸರ್, ಹೌದು ಸರ್. ಹಾ ಸರ್, ಇದ್ರಲ್ಲಿ ನೀವು ಬೇಳೆನೂ ಹಾಕೋ ಹಾ ಹಿಟ್ಟು ಹಾಕೋಬಹುದು, ಜೋಳನೂ ಹಾಕೋಬಹುದು, ಎಲ್ಲ ಹಾಕೋಬಹುದು ಸರ್,
ಜೋಳ ಮತ್ತೆ ಮೆಕ್ಕೆಜೋಳ, ಸಜ್ಜೆ ಎಲ್ಲಾನು ಹಿಟ್ ಮಾಡ್ಕೋಬೋದಾ?
ಎಲ್ಲವನ್ನೂ ಮಾಡ್ಕೋಬಹುದು ಸರ್. ಆಮೇಲೆ ನಮ್ ಕಡೆ ಸಿಗೋದು ಆ, ಇದು ಆರ್ ಬ್ಲೇಡ್ ಇರುತ್ತೆ ಸರ್. ಇದು ಆ, ಇದು ನಾರ್ಮಲ್ ಆಗಿ ಕಡಿಮೆ ಬೆಲೆಯಲ್ಲಿ ಏನ್ ಮಾಡ್ತಾರೆ ಸರ್, ನಾಲ್ಕು ಇದನ್ನ ಹಾಕ್ತಾರೆ ಸರ್.
ಆರ್ ಬ್ಲೇಡ್. ಹಾ ಹಾ
ನಾಲ್ಕು ಕಡೆ ಕಟ್ರ್ ಇರ್ತಾವೆ, ಅಷ್ಟೊಂದು ಜಲ್ದಿ ಹಿಟ್ಟನು ಆಗಲ್ಲ, ಆಮೇಲೆ ಇದನ್ನು ಆಗಲ್ಲ. ಆಮೇಲೆ ಇಲ್ಲೆಲ್ಲ ಲೋಡ್ ಮಾಡಿ ಲೋಡ್ ಕೊಡೋವೆಲ್ಲ ಇವು ಇರ್ತವೆ, ಆ, ಕೈಯಿಂದ ಲೋಡ್ ಕೊಡೋದು ಅದೆಲ್ಲ.
ಓಕೆ ಓಕೆ ಹಾ, ಫುಲ್ ಆಟೋಮೆಟಿಕ್ ಸೆನ್ಸರ್ ಇದೆ ಸರ್.
ಇದೆಲ್ಲ ಫುಲ್ಲಿ ಆಟೋಮೆಟಿಕ್ ಇದೆ, ಸೆನ್ಸರ್ ಇದೆ ಇದರಲ್ಲಿ. ಹಾ
ಈಗ ಫಸ್ಟ್ ಅವ್ರಿಗೆ ಮಷಿನ್ ತಗೊಂಡ್ರು, ಮಷಿನ್ ತಗೊಂಡ್ಮೇಲೆ ಇದು ಬೇಕಾದ್ರೆ ಕಲ್ಸ್ಕೊಳಕ್ ಎಷ್ಟು ಕೆಜಿ ವರೆಗೆ ಬರುತ್ತೆ ಸರ್ ಇದು?
ಹೌದು ಸರ್, ಇದು ಹತ್ತು ಕೆಜಿ ಹೇಳಿದ್ದು, ಒಂದು ಹನ್ನೆರಡು ಕೆಜಿವರೆಗೂ ಮಿಕ್ಸ್ ಮಾಡ್ತೀವಿ.
ಹತ್ತು ಕೆಜಿ. ಆಮೇಲೆ ಏನಂತಂದ್ರೆ ಅವ್ರ ಹತ್ರ ಜೋಳ ಇತ್ತು, ಸಜ್ಜೆ ಇತ್ತು, ಯಾವ್ದೇ ಇತ್ತು ಅಂದ್ರೆ ಈಗ ಹೊರಗಡೆ ಹೋಗಿ ಇದರಲ್ಲಿ ಮಷಿನ್ ಅಲ್ಲಿ ಇದ್ ಮಾಡ್ಕೊಂಡ್ ಬರ್ಬೇಕಂದ್ರೆ ಐದು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿ ತಗೊಂತ ಇದಾರೆ ಸರ್.
ಹೌದು ಸರ್, ಒಂದು ಕೆಜಿಗೆ ಐದು ರೂಪಾಯಿ ಆರು ರೂಪಾಯಿ ಸರ್.
ಅದನ್ನು ಇನ್ಕ್ಲೂಡಿಂಗ್ ಆಗುತ್ತೆ.
ಹಾಂ ಸರ್,
ಸೊ ಅಲ್ಲಿ ಎಲ್ಲಿ ಕಂಪ್ಲೀಟ್ ಪ್ಯಾಕೇಜ್ ಇದೆ.
ಹೌದು ಸರ್, ಹೌದು.
ಓಕೆ ಸರ್, ಈಗ ಏನಂತ ಹೇಳ್ತೀರಿ ಸರ್ ಬಿಸ್ನೆಸ್ ಮಾಡೋರ್ಗೆ ಆ ಮಾರ್ಕೆಟಿಂಗ್ ಲೆವೆಲ್ ಅಲ್ಲಿ ಯಾವ್ಯಾವ ಟೈಪ್ ಎಲ್ಲ ರೊಟ್ಟಿಗಳು ನಿಮ್ಮಲ್ಲಿ ಎಷ್ಟು ಇದ್ರಲ್ಲಿ ಬರುತ್ತೆ, ಯಾವ ತರ ಇದ್ರಲ್ಲಿ ಬರುತ್ತೆ, ಯಾವ ತರ?
ಸೈಜ್ ಅಂತೂ ಹತ್ತು ಇಂಚಿಂದ ನಾವು ಹನ್ನೆರಡು ಇಂಚ್ವರೆಗೂ ನಾವು ಅಡ್ಜಸ್ಟ್ ಮಾಡ್ಕೊಡ್ತೀವಿ. ನಾವು ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಡ್ತೀವಿ.
ಹಾ
ಆ, ನಮ್ಮ ಮಷೀನಲ್ಲಿ ನೀವು ಲಾಸ್ಟ್ ಟೈಮ್ ವಿಡಿಯೋ ನಾವು ನೋಡಿದಂಗೆ ರೊಟ್ಟಿ ಚಪಾತಿ ಇವೆಲ್ಲ ಬರ್ತದೆ ಸರ್. ಎಲ್ಲ ತರ ರೊಟ್ಟಿ ಬರ್ತದೆ, ಎಲ್ಲ ತರ ಚಪಾತಿ ಬರ್ತದೆ.
ಹ್ಮ್
ಆಮೇಲೆ ಹಪ್ಪಳ ಬೇಕಾದ್ರೆ ಹಪ್ಪಳದ ಕಟ್ರನು ಹಾಕಿ ಕೊಡ್ತೀವಿ ಅವ್ರಿಗೆ.
ಪಾಪಡ್ ಬೇಕಂದ್ರೆ ಹಪ್ಪಳ.
ಪಾಪಡ್ ಬೇಕಾದ್ರೆ ಪಾಪಡ್ ಮಾಡ್ಕೊಡ್ತೀವಿ. ಇವಾಗ ಇನ್ನೊಂದ್ ಎರಡು ತಿಂಗಳು ಬಿಟ್ರೆ ಹಪ್ಪಳದ ಸಲುವಾಗಿನ ಸ್ಪೆಷಲ್ ಒಂದು ಮಷಿನ್ ಮಾಡ್ತಾ ಇದೀವಿ ಸರ್ ನಾವು.
ಹಾ, ಓಕೆ, ಸ್ಪೆಷಲ್ ಆಗಿ ಮಾಡ್ತಾ ಇದ್ರ
ಹಾ, ಅದ್ರ ಸಲುವಾಗಿನ ಒಂದು ಸಣ್ಣದು ಮಾಡ್ತಾ ಇದೀವಿ ಸರ್ ನಾವು. ನೀವು ನಮ್ಮ ಕಡೆ ಒಲೆನೂ ಇದಾವೆ ಸರ್ ಇಲ್ಲಿ.
ಒಲೆಗಳು ಸರ್.
ಆ, ಇವು ಈ ಟೈಪ್ ಒಲೆ ಇದಾವು, ಅಲ್ಲಿ ಮೇಲೆ ಬೆಂಚ್ ಇದು ಬೆಂಚ್ ಬರ್ನರ್ ಅಂತ ಇದಾವೆ.
ಓಕೆ, ಆ ತರ ಬೆಂಚ್ ಬರ್ನರ್ ಅಲ್ಲಿದೆ.
ಹಾ
ಆ ಟೈಪ್ ಅಂದ್ರೆ ಮೇನ್ ಫೋಕಸ್ ಇರೋದು ನಿಮ್ದು ರೋಟಿ ಮೇಕಿಂಗ್ ಮಷಿನ್ ಸರ್. ಅವ್ರು ಕಮರ್ಷಿಯಲ್ ಆಗಿ ಅಲ್ಲಿ ಡಾಬಾಗಳಿಗೆ, ಹೋಟೆಲ್ ದಲ್ಲಿ ಆ ತರ ಎಲ್ಲಾನು ಬಿಸ್ನೆಸ್ ಮಾಡ್ಕೋಬೋದಾ? ಚೆನ್ನಾಗಿ ಅರ್ನ್ ಮಾಡ್ಬೋದಾ?
ಸೇಲ್ ಮಾಡ್ಕೋಬಹುದು ಸರ್, ಅವ್ರಿಗೆ ಎಲ್ಲಾ ತರನು ಸೇಲ್ ಮಾಡ್ಕೋಬಹುದು.
ಚೆನ್ನಾಗಿ ಬಿಸ್ನೆಸ್ ಅರ್ನ್ ಆಗುತ್ತೆ ಅಂತೀರಾ?
ಮಾಡ್ತಾ ಇದಾರೆ ಸರ್, ನಮ್ಮ ಹತ್ರ ತಗೊಂಡು ಆಗ್ಲೇ ಮಾಡ್ತಾ ಇದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದಾರೆ.
ಮಾಡ್ತಾ ಇದ್ರಲ್ಲ ತಗೊಂಡವರು? ಅದೇ ಅಂತೀನಿ ಸರ್, ಯಾಕೆ ಅಂತಂದ್ರೆ ಹಳ್ಳಿಯಲ್ಲಿ ಎಲ್ಲಿ ಬೇಕಾದ್ರೆ ಮಾಡ್ಬೋದು, ಇದು ಚೆನ್ನಾಗಿದೆ ಬಿಸ್ನೆಸ್. ಸಿಟಿಯಲ್ಲಿ ಅಂತಿಲ್ಲ, ಹಳ್ಳಿಯಲ್ಲಿ ಇದ್ಕೊಂಡ್ ಮಾಡ್ಬೋದು.
ಇಲ್ಲ ಸರ್, ಇವಾಗ ಬೆಳಿಗ್ಗೆ ಬೆಳಗಿನ ಜಾವ ಏನ್ ಮಾಡ್ತಾರೆ, ಒಂದಿಷ್ಟು ಹೋಟೆಲ್ಸ್ಗಳಿಗೆಲ್ಲ ಅಡ್ಡಾಡ್ತಾರೆ.
ಹಾ
ಡೈಲಿ ಒಂದ್ ಮುನ್ನೂರ್ ನಾಲ್ಕುನೂರು ಹಿಂಗೆಲ್ಲ ರೊಟ್ಟಿ ಗಿಟ್ಟಿ ಎಲ್ಲ ಬಿಸಿ ಹಾಕ್ತಾರೆ. ಅದರಲ್ಲೇ ಉಳಿದಿರೋದು ಏನಾದ್ರು ಇದ್ರೆ ಕಡೆಕ್ ರೊಟ್ಟಿ ಮಾಡಿ ಅದನ್ನು ಸೇಲ್ ಮಾಡ್ತಾರೆ.
ಹಾ
ಟೋಟಲ್ ಆಗಿ ಫುಲ್ ಟೈಮ್ ಜಾಬ್ ಇದ್ದಂಗೆ.
ಅಂದ್ರೆ ಜೋಳ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಈ ಯಾವ್ಯಾವ ಕಡೆಗೆ ಯಾವ ಡಿಸ್ಟಿಕ್ ಅಲ್ಲಿ ಏನ್ ನಡೀತಾ ಅದು ಮಾಡ್ಕೋಬಹುದು.
ಹೌದು ಹೌದು, ಎಲ್ಲ ನಡೀತದೆ ಸರ್ ಎಲ್ಲ ನಡೀತದೆ.
ಓಕೆ ಸರ್, ಈಗ ಕೊನೆಯದಾಗಿ ಏನಂತ ಹೇಳ್ತೀರಿ ಸರ್ ಈಗ ತಗೊಳ್ಳೋರಿಗೆ?
ಆ, ಏನಿಲ್ಲ ಸರ್, ಚೆನ್ನಾಗಿದೆ ಎಲ್ಲ, ಪ್ರೈಸು ಚೆನ್ನಾಗಿದೆ. ನಮ್ಮ ಕಡೆಯಿಂದ ಚಲೋ ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ. ಒಂದ್ ಎರಡು ದಿನದಲ್ಲೇ ನಿಮ್ದು ಏನಿದೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀವಿ.
ಹ್ಮ್
ಯಾವುದೇ ಮಷೀನಲ್ಲಿ ಏನೋ ಡಿಫಾಲ್ಟ್ ಬಂದ್ರೆ ನಮ್ಗೆ ಕೇಳ್ಬೋದು ನೀವು. ಪ್ರತಿಯೊಂದು ಐಟಮು ನಾವೇ ರೆಡಿ ಮಾಡ್ತೀವಿ.
ಓಕೆ,
ಆ, ನಿಮ್ಗೆ ಏನ ಯಾವ್ದು ಪ್ರಾಬ್ಲಮ್ ಇದ್ರೂ ನಾವು ಸಾಲ್ವ್ ಮಾಡ್ತೀವಿ.
ಖಂಡಿತ ಸರ್.
ಹಾ, ನಿಮ್ಗೆ ಆಲ್ಮೋಸ್ಟ್ ಮತ್ತೆ ಬೇರೆ ಏನಾರ ನಿಮ್ಗೆ ಇನ್ಫಾರ್ಮೇಶನ್ ಬೇಕಾಗಿತ್ತಂದ್ರೆ ಫೋನ್ ಮಾಡೋಕಿನ ನೀವು ವಿಸಿಟ್ ಮಾಡಿಬಿಟ್ರೆ ಭಾಳ ಚಲೋ ಆಗ್ತದೆ ಸರ್.
ಹ್ಮ್ ಸರ್, ಈಗ ನಿಮ್ದು ಆಫೀಸ್ ಅಡ್ರೆಸ್ ಲೊಕೇಶನ್ ಎಲ್ಲ ಕೊಟ್ಟಿರ್ತೀರಾ?
ಯಾಕಂದ್ರೆ ಎಲ್ಲ ಹಾಕಿದ್ದೀನಿ ಸರ್, ಎಲ್ಲ ಹಾಕಿದ್ದೀನಿ.
ಓಕೆ ಓಕೆ ಏನಿದ್ರು ಕಾಲ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು.
ನೀವು ತಾರಿಹಾಳ್ ಬರ್ಬೇಕು ಸರ್. ಹುಬ್ಳಿಯಿಂದ ತಾರಿಹಾಳ್ ಇಂಡಸ್ಟ್ರಿ ಬರ್ಬೇಕು. ನಮ್ಮ ಕಂಪ್ನಿ ಇರೋದು Gamangatti ಇಂಡಸ್ಟ್ರಿ ಇದೆ.
ಓಕೆ,
ಆ ತಾರಿಹಾಳಕ್ ಬಂದ ತಾರಿಹಾಳ್ ಇಂಡಸ್ಟ್ರಿ ಅಂತ ನಮ್ Gamangatti ಇಂಡಸ್ಟ್ರಿ ಒಳಗೆ ಬರ್ಬೇಕು ಸರ್.
ಆರಾಮಾಗಿ ಬರ್ಬೋದು.
ಹೌದು ಸರ್, ನಂದಿ ಫುಡ್ ಮಷಿನ್ಸ್ ಅಂತ ಹೇಳಿ.
ನಂದಿ ಫುಡ್ ಮಷಿನ್ಸ್.
ಹಾಂ ಸರ್.
ಓಕೆ ಸರ್, ಯಾರೇ ಬರೋರು ಇತ್ತು ಅಂದ್ರೆ ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಕರೆ ಮಾಡ್ಕೊಂಡು ಅಡ್ರೆಸ್ ಇದೆ, ಲೊಕೇಶನ್ ಇರುತ್ತೆ, ಬರ್ಲಿ.
ಹಾಂ ಸರ್. ಹೌದು ಸರ್.
ಆ, ಚೆನ್ನಾಗಿ ಅವ್ರಿಗೆ ಇನ್ಫಾರ್ಮೇಶನ್ ಹೇಳಿ ಸರ್ವಿಸ್ ಕೊಡಿ ಅಂತ ಹೇಳ್ತೀನಿ ಸರ್. ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.